ಎಲ್ರಿಗೂ ನಮಸ್ಕಾರ. ನನ್ನ ಹೆಸರಿನಲ್ಲಿ ನಮ್ಮ ಸ್ನೇಹಿತರು ಒಂದು ಪ್ರತಿಷ್ಠಾನವನ್ನು ಮಾಡಿದ್ದಾರೆ, ಅಂದ್ರೆ ಟ್ರಸ್ಟ್ ಅನ್ನ, ನಾಡೋಜ ಡಾಕ್ಟರ್ ಬರಗೂರು ಪ್ರತಿಷ್ಠಾನ ಅಂತೇಳಿ. ಅದರ ಮುಖಾಂತರವಾಗಿ ಬರಗೂರಿನಲ್ಲಿ ಒಂದು ಸಾಂಸ್ಕೃತಿಕ ಕೇಂದ್ರವನ್ನ ಸ್ಥಾಪನೆ ಮಾಡಿ ಅದರ ಕಟ್ಟಡ ನಿರ್ಮಾಣ ಈಗ ಒಂದು ಹಂತಕ್ಕೆ ಬರ್ತಾ ಇದೆ. ಇದರ ವಿನ್ಯಾಸವನ್ನ ನನ್ನ ಮಗನೇ ಆರ್ಕಿಟೆಕ್ಟು ಮೈತ್ರಿ ಬರಗೂರ್ ಅಂತ ಆತ ಮಾಡಿದ್ದಾನೆ. ಈಗ ನಾವೆಲ್ಲ ಈ ಟ್ರಸ್ಟಿನ ಕಡೆಯಿಂದ ಈ ಕಟ್ಟಡ ಯಾವ ಹಂತದಲ್ಲಿದೆ ಅಂತ ಹೇಳಿ ಒಂದ್ಸರಿ ನೋಡಿ ಹೋಗೋಣ ಅಂತ ನಾವು ಬಂದದ್ದು. ಇದು ನನ್ನ ಬಹಳ ಮುಖ್ಯವಾದ ಒಂದು ಕನಸು ಇದು. ಯಾಕೆ ಅಂತಂದ್ರೆ ಗ್ರಾಮೀಣ ಪ್ರತಿಭೆಗಳಿಗೆ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ಭಾಗದ ಅಧ್ಯಾಪಕರಿಗೆ, ರೈತರಿಗೆ ಬೇಕಾಗಿರುವಂತಹ ತಿಳುವಳಿಕೆಯನ್ನ, ಅರಿವನ್ನ ಕೊಡೋದಕ್ಕೆ ಒಂದು ಕೇಂದ್ರ ಬೇಕಾಗಿತ್ತು ಅನ್ನೋದು ನನ್ನ ಒಂದು ಕನಸು ಅದು. ಈಗ ಮಕ್ಕಳಿಗೆ ಪಟ್ಟಣಗಳಲ್ಲಾದ್ರೆ ಬೇಸಿಗೆ ಶಿಬಿರಗಳನ್ನು ಮಾಡ್ತಾರೆ, ಆದ್ರೆ ಹಳ್ಳಿಗಳಲ್ಲಿ ಬೇಸಿಗೆ ಶಿಬಿರ ಮಾಡಿ ಮಕ್ಕಳನ್ನ ಸಾಂಸ್ಕೃತಿಕವಾದ ರೀತಿಯಲ್ಲಿ ಸಿದ್ಧ ಮಾಡೋದಕ್ಕೊಂದು ತಾಣಗಳೇ ಇಲ್ಲ. ಹಾಗಾಗಿ ನಮ್ಮ ಈ ಸಾಂಸ್ಕೃತಿಕ ಕೇಂದ್ರದಲ್ಲಿ ಮುಂದೆ ಶಾಲಾ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ಶಿಬಿರಗಳನ್ನು ಏರ್ಪಡಿಸೋದು, ಅಧ್ಯಾಪಕರಿಗೆ ಕಾರ್ಯಾಗಾರಗಳನ್ನು ಏರ್ಪಡಿಸೋದು, ರೈತರಿಗೆ ಬೇಕಾಗಿರುವಂತಹ ಮಾಹಿತಿಯನ್ನು ಕೊಡ್ತಕ್ಕಂತಹ ಸಂವಾದ ಕಾರ್ಯಕ್ರಮಗಳನ್ನು ಏರ್ಪಡಿಸೋದು, ಅದರ ಜೊತೆಗೆ ಒಂದು ಒಳ್ಳೆ ಲೈಬ್ರರಿ ಮಾಡಿ, ಗ್ರಂಥ ಭಂಡಾರ ಮಾಡಿ ಅದನ್ನು ಯಾವುದಾದ್ರೂ ಒಂದು ವಿಶ್ವವಿದ್ಯಾಲಯದ ಜೊತೆಯಲ್ಲಿ ಸಂಯೋಜನೆ ಮಾಡಿಕೊಂಡು ಪಿ ಎಚ್ ಡಿ ಮಾಡತಕ್ಕಂತಹ ಗ್ರಾಮೀಣ ಪ್ರತಿಭೆಗಳಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು. ಹೀಗೆ ಒಟ್ಟಾರೆಯಾಗಿ ಒಂದು ರೀತಿ ಗ್ರಾಮೀಣ ಭಾಗದಲ್ಲಿ ಸುತ್ತಮುತ್ತ ಇರುವಂತಹ ಅಥವಾ ರಾಜ್ಯದ ಯಾವುದೇ ಭಾಗದಲ್ಲಿರ್ತಕ್ಕಂಥವರಿಗೆ ಅವರ ಪ್ರತಿಭೆಯನ್ನ ಪ್ರಕಾಶಗೊಳಿಸೋದಕ್ಕೆ ಬೇಕಾಗಿರುವಂತಹ ಒಂದು ಕೇಂದ್ರವನ್ನ ನಮ್ಮೂರಿನಲ್ಲಿ ಮಾಡಬೇಕು ಅನ್ನೋದು ನನ್ನ ಕನಸಾಗಿತ್ತು. ಅದಕ್ಕೆ ಅನೇಕರು ನಮ್ಮ ಪ್ರತಿಷ್ಠಾನದವರಷ್ಟೇ ಅಲ್ಲ, ಅನೇಕರು ಕೈಗೂಡಿಸಿದ್ದಾರೆ. ಡಾಕ್ಟರ್ ಪರಮೇಶ್ವರ್ ಅವರು, ಕೆ ಎನ್ ರಾಜಣ್ಣ ಅವರು, ಸಂಸ್ಕೃತಿ ಇಲಾಖೆಯವರು, ಹೀಗೆ ಅನೇಕರು ಕೈಗೂಡಿಸಿದ್ದಾರೆ. ಆದರೆ ಅದರ ಜೊತೆಗೆ ನಾವು ಅನೇಕ ಕಡೆ ನಮ್ಮ ಸ್ನೇಹಿತರಿಂದ ಮತ್ತು ಸ್ವಂತ ಹಣವನ್ನ ಸಂಗ್ರಹ ಮಾಡಿ ಈ ಕಟ್ಟಡವನ್ನ ಕಟ್ಟಿ ಕಾರ್ಯಚಟುವಟಿಕೆಗಳನ್ನ ಬಹುಶಃ ಜನವರಿ ಸುಮಾರಿಗೆ ಆರಂಭ ಮಾಡಬೇಕು ಅನ್ನುವಂಥ ಒಂದು ಅಪೇಕ್ಷೆ ಇದೆ. ಅದು ಫಲ ಕೊಡುತ್ತೆ ಅನ್ನುವಂಥ ನಂಬಿಕೆ ಇದೆ. ಊರಿನವರ ಸಹಕಾರದ ಜೊತೆಯಲ್ಲಿ ಈ ಕೆಲಸ ಎಲ್ಲ ನಡೀತಾ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇದೇ ಸಂದರ್ಭದಲ್ಲಿ ಇನ್ನೊಂದು ಮಾತನ್ನ ನಾನು ಹೇಳಬೇಕು. ಈ ಊರು ಮತ್ತು ತಾಲೂಕಿನ ಬೇರೆ ಬೇರೆ ವಲಯದವರು ನನ್ನ ಬಗ್ಗೆ ಬಹಳ ಪ್ರೀತಿ ತೋರಿಸಿದ್ದಾರೆ. ಸುಮಾರು ವರ್ಷಗಳ ಹಿಂದೆನೇನೆ ಶಿರಾದಲ್ಲಿ ನನ್ನ ಹೆಸರಿನಲ್ಲಿ ಒಂದು ಬಯಲುರಂಗ ಮಂದಿರ ಆಗಿತ್ತು. ಆಗ ಸತ್ಯನಾರಾಯಣ ಅವರು ಜನತಾ ದಳದಲ್ಲಿದ್ದಂಥ ಸಚಿವರು ಅದಕ್ಕೆ ಕಾರಣ ಆಗಿದ್ರು. ಆ ಬಯಲುರಂಗ ಮಂದಿರವನ್ನ ಇನ್ನಷ್ಟು ವಿಸ್ತರಿಸಿ ಒಂದು ಕಲಾ ಮಂದಿರವನ್ನಾಗಿ ಮಾಡಬೇಕು ಅಂತ ಹೇಳಿ ಚಿದಾನಂದ ಗೌಡರು ತಮ್ಮ ವಿಧಾನ ಪರಿಷತ್ತಿನ ಅನುದಾನ ಏನಿದೆ ಅದರಿಂದ ಕೊಟ್ಟು ಅದರ ಕಾರ್ಯ ಸಹ ಪ್ರಾರಂಭ ಆಗಿದೆ. ಇದು ಬಹುಶಃ ಎಲ್ಲ ಸಾಹಿತಿಗಳಿಗೂ ಲಭ್ಯವಾಗುವ ಒಂದು ಅವಕಾಶ, ಭಾಗ್ಯ ಅಂತ ನಾನು ಅಂದ್ಕೊಂಡಿಲ್ಲ. ಹಾಗಾಗಿ ಅದಕ್ಕಾಗಿ ನಾನು ಎಲ್ರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ ಈ ಸಂದರ್ಭದಲ್ಲಿ.
ಆಮೇಲೆ
ಈಗ ಸರ್ ಹೇಳಿದಾಗೆ ನಮ್ಮ ಪ್ರತಿಷ್ಠಾನದ ಸೌಭಾಗ್ಯ ಅದು.
ಇರಿ ಇರಿ ಸರ್,
ಯಾಕೆಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಅಲ್ಲ, ಇಡೀ ಸಾಹಿತ್ಯ ವಲಯ, ವಿದ್ಯಾರ್ಥಿ ವಲಯಗಳಲ್ಲಿ ಅಪಾರವಾದಂತಹ ಅಭಿಮಾನಿಗಳನ್ನು ಒಳಗೊಂಡಂಥವ್ರು ಮೇಷ್ಟ್ರು, ನಿಮಗೆಲ್ಲ ಗೊತ್ತಿದೆ. ಇದು ನಮ್ಮ ಕನಸಾಗಿತ್ತು. ಒಂದು ಅವತ್ತು ತೊಟ್ಟಿಲನ್ನು ಮಾಡಿದ್ವಿ. ಅಲ್ಲಿ ಏನು ಮಾಸ್ಟ್ರು ಹುಟ್ಟಿದಂಥ ಜಾಗದಲ್ಲಿ ಅವರ ಸಾಧನೆ, ಅವರು ಮಾಡಿರ್ತಕ್ಕಂಥ ಕೆಲಸಗಳ ಒಂದು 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 ಸಣ್ಣ ಒಂದು ಒಂದು ಮ್ಯೂಸಿಯಂ ಅನ್ನು ಮಾಡಿದ್ವಿ. ಆದರೆ ಮೇಷ್ಟ್ರು ಕನಸಿದ್ದಿದ್ದು. ಅದರಲ್ಲೂ ಬರಗೂರು ರಾಮಚಂದ್ರಪ್ಪನವರು, ಬರಗೂರು ಬಿಟ್ಟರೆ ರಾಮಚಂದ್ರಪ್ಪನವರು ಇಲ್ಲ, ರಾಮಚಂದ್ರಪ್ಪನವ್ರು ಬಿಟ್ಟರೆ ಬರಗೂರಿಲ್ಲ. ಆ ಬರಗೂರನ್ನ ಕರ್ನಾಟಕದ ಎಲ್ಲ ಒಂದು ಈ ಅಕಾಡೆಮಿಕ್ಕು ಮತ್ತೆ ಸರ್ ಹೇಳ್ದಂಗೆ ವಿದ್ಯಾರ್ಥಿಗಳ ಎಲ್ಲರಿಗೂ ತೆರೆದು ಅದನ್ನು ಬಂದು ಹೋಗ್ತಕ್ಕಂಥ ಕೆಲಸ ಮಾಡುವ ದೊಡ್ಡ ಅಭಿಲಾಷೆ ಹೊಂದಿದ್ವಿ. ಅದಕ್ಕೆ ಮೇಷ್ಟ್ರು ಮತ್ತೆ ಊರಿನವರೆಲ್ಲರ ಸಹಕಾರ ಇದೆ, ಜೊತೆಗೆ ಸರ್ಕಾರ ಮತ್ತೆ ನಿಮ್ಮಂಥವ್ರು ಎಲ್ಲರ ಸಹಕಾರ ಇದೆ. ಬಹುಶಃ ಮೇಷ್ಟ್ರು ಹೇಳ್ದಂಗೆ ಇಪ್ಪತ್ತಾರು ಜನವರಿಗೆ ಅದ ಅದರ ಒಂದು ಪ್ರಯೋಜನ ಎಲ್ಲರೂ ಪಡೆಯುವಂತಾಗಲಿ ಅಂತ ಹೇಳಿ ನಾವು ಬಯಸ್ತಾ ಇದ್ದೀವಿ.
ಇನ್ನು ಬೇರೆ ಬೇರೆ ವಿದ್ಯಾರ್ಥಿಗಳಿಗೆಲ್ಲ ಅನುಕೂಲ ಆಗಲಿ ಅನ್ನುವಂತಹ ನಿಟ್ಟಿನಲ್ಲಿ ಮುಂದೊಂದು ದಿನ ಇದೊಂದು ಶೈಕ್ಷಣಿಕ ಕೇಂದ್ರವಾಗುತ್ತೆ. ಹಾಗಾಗಿ ನಮ್ಮ ಒಂದು ಏನು ನಾಡೋಜ ಡಾಕ್ಟರ್ ಬರಗೂರು ಪ್ರತಿಷ್ಠಾನ ಏನಿದೆ ಅದು ಮತ್ತು ಇನ್ನು ಬೇರೆ ಬೇರೆಯವರ ಸಹಕಾರವನ್ನು ಪಡ್ಕೊಂಡು, ಜಿ ಪರಮೇಶ್ವರು, ರಾಜಣ್ಣ ಇನ್ನಿತರ ಸಹಕಾರಗಳನ್ನು ಪಡ್ಕೊಂಡು ಒಂದು ಅತ್ಯುತ್ತಮವಾಗಿರ್ತಕ್ಕಂತಹ ಎಲ್ಲ ರೀತಿಯ ಅನುಕೂಲಗಳಿರ್ತಕ್ಕಂತಹ ಒಂದು ಭವ್ಯವಾದಂತಹ ಒಂದು ಸೌಧವನ್ನ ನಿರ್ಮಾಣ ಮಾಡಿ ಒಂದು ಸಾಂಸ್ಕೃತಿಕ ಕೇಂದ್ರವನ್ನಾಗಿ ಮಾಡೋದಕ್ಕೆ ನಮಗೆಲ್ಲರಿಗೂ ಹೆಮ್ಮೆ ಅನ್ನಿಸ್ತಾ ಇದೆ. ಈ ಊರಿನವ್ರ ಸಹಕಾರ ಬಹಳ ಮುಖ್ಯ. ಈ ಊರಿನವ್ರ ಸಹಕಾರದಿಂದ ಮತ್ತು ಅದರಲ್ಲೂ ವಿಶೇಷವಾಗಿ ಶ್ರೀ ಮೈತ್ರಿ ಬರ್ಗೂರವರ ಒಂದು ವಿನ್ಯಾಸ ಇದೆಯಲ್ವಾ, ಇದನ್ನ ನೋಡಿದ್ರೆ ನಮ್ಗೆ ಒಂದು ಖುಷಿ ಕೊಡುತ್ತೆ. ಅದು ಒಂದು ಒಳ್ಳೆ ರೂಪಕ್ಕೆ ಬರಲಿ ಅಂತ ನಾವೆಲ್ಲರೂ ಕಾಯ್ತಾ ಇದ್ದೀವಿ. ಧನ್ಯವಾದಗಳು.
ಇಡೀ ನಮ್ಮ ರಾಜ್ಯಾದ್ಯಂತ ಇವತ್ತು ಬರಗೂರು ರಾಮಚಂದ್ರಪ್ಪ ಅವರ ಒಂದು ಜೊತೆಗೂಡಿ ಇವತ್ತು ಸಾಹಿತ್ಯ ಕ್ಷೇತ್ರ ಬರಗೂರಿನಿಂದ ಇವತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗೈತೆ. ಅದು ತುಂಬಾ ಅವರಿಗೆ ಅಭಿನಂದನೆಗಳು. ಅದನ್ನ ಹೊರಹೊಮ್ಮಿಸಿದ್ದಾರೆ, ಅವರಿಗೆ ತುಂಬಾ ಹೃತ್ಪೂರ್ವಕ ಅಭಿನಂದನೆಗಳು ಅವರಿಗೆ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಅಷ್ಟೇ ಯುವಕರು ಇವತ್ತು ಈ ಸಾಹಿತ್ಯ ಕ್ಷೇತ್ರದಲ್ಲಿ ಮುಂದೆ ಬರಬೇಕು. ಸಾಹಿತ್ಯ ಸಾಹಿತ್ಯ ಕ್ಷೇತ್ರದಲ್ಲಿ ಮುಂದೆ ಬಂದ್ರೆ ಇವತ್ತು ಸಾಹಿತ್ಯದ ಸೊಡ ಸೊಗಡು ಮತ್ತು ಸಂಸ್ಕೃತಿ ಪರಂಪರೆಯನ್ನ ಮೈಗೂಡಿಸ್ಕೊಂಡ್ರೆ ಇವತ್ತು ವಿದ್ಯಾರ್ಥಿಗಳು ಉತ್ತಮ ವಿದ್ಯಾರ್ಥಿಯಾಗಿ ಹೊರಬರ್ಬೋದು. ಅದ್ರ ಜೊತೆನಲ್ಲಿ ಆ ಕೆಲಸ ಮಾಡೋದಕ್ಕೆ ಇವತ್ತು ಇವತ್ತೇನು ಪ್ರತಿಷ್ಠಾನ ಬರಗೂರು ಪ್ರತಿಷ್ಠಾನದವರು ಇವತ್ತು ಬಂದಿದ್ದಾರೆ. ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು.
ಮತ್ತೆ ನಮಗೆ ಎಲ್ಲರೂ ಜೊತೆಗೂಡಿ ಅವರಿಗೆ ಒಂದು ಆ, ಒಂದು ಪ್ರೋತ್ಸಾಹ ಸಹಕಾರ ಕೊಟ್ರೆ ಉತ್ತಮವಾದಂತ ಒಂದು ಕೆಲಸ ಆಗ್ತದೆ ಬರ್ಗೂರಲ್ಲಿ.
ನಿಮ್ದೆಲ್ಲ.
ಇವತ್ತು ಬರಗೂರು ಎಲ್ಲಿ ಇವತ್ತಲ್ಲ ಎಂದನೇ ಹೋಗಲಿ, ಇನ್ನೊಂದು ಐವತ್ತು ವರ್ಷ ಆಗ್ಬೋದು, ನೂರು ವರ್ಷ ಆಗ್ಬೋದು, ಅದನ್ನ ಶಾಶ್ವತವಾಗಿ ಬರಗೂರು ರಾಮಚಂದ್ರಪ್ಪರು ಉಳಿಸ್ತಾರೆ ಅಂತ ಹೇಳ್ತಾನೆ. ಆದ್ರೂ ನಾನು ಎರಡು ಮಾತುಗಳು ಮುಗಿಸ್ತೀನಿ.